ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ 2025ರಿಂದ 28ನೇ ಅವಧಿಗೆ ನಡೀತಕ್ಕಂಥ ಒಂದು ಏನು ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತು ಪದಾಧಿಕಾರಿಗಳ ಒಂದು ಚುನಾವಣೆ ಈಗ ಇವತ್ತು ಒಂದು ಅಧಿಸೂಚನೆಯನ್ನು ಹೊರಡಿಸಲಾಯಿತು. ಇವತ್ತು ಚುನಾವಣಾ ಪ್ರಕ್ರಿಯೆ ಇವತ್ತು ಆರಂಭ ಆಗಿದೆ. ಈ ಒಂದು ಚುನಾವಣೆ 29/11/2025ರಂದು ಇದಕ್ಕೆ ಸಂಘದ ಒಂದು ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರ ಒಂದು ಚುನಾವಣೆಗೆ ಒಂದು ಮತದಾನ ನಡೆಯಲಿದೆ. ಅವತ್ತು ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ 3 ಗಂಟೆವರೆಗೂ ಕೂಡ ಒಂದು ಮತದಾನ ಪ್ರಕ್ರಿಯೆ Ballari ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಇರತಕ್ಕಂಥ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಚುನಾವಣಾಧಿಕಾರಿಗಳಾದ ನಮ್ಮ ಸಮಕ್ಷಮದಲ್ಲಿ ನಡೀತದೆ. ಈ ಬಾರಿಯ ಒಂದು ಚುನಾವಣೆಗೆ ನನ್ನನ್ನು ರಾಜ್ಯ ಸಮಿತಿಯಿಂದ ಚುನಾವಣಾಧಿಕಾರಿಯಾಗಿ, ಜಿಲ್ಲಾ ಚುನಾವಣಾಧಿಕಾರಿಯಾಗಿ ನೇಮಿಸಿರ್ತಾರೆ. ಯಾವುದೇ ಒಂದು ವದಂತಿಗೂ ಇದಕ್ಕೂ ಯಾವುದು ಕಿವಿಗೊಡಬೇಡಿ. ನಿಷ್ಪಕ್ಷಪಾತವಾದಂಥ ಒಂದು ಚುನಾವಣೆಯನ್ನು, ಒಂದು ಮಾದರಿಯ ಒಂದು ಚುನಾವಣೆಯನ್ನು ಈ ಬಾರಿ ನಾವು Ballariಯಲ್ಲಿ ನಡೆಸೋದ್ರ ಮೂಲಕ ಒಂದು ರಾಜ್ಯಕ್ಕೆ ಒಂದು ಮಾದರಿಯಾದಂಥ ಆಗಿರಬೇಕು ಅನ್ನೋಂಥ ಒಂದು ನಿಟ್ಟಲ್ಲಿ ಒಂದು ಚುನಾವಣೆಯನ್ನು ನಡೆಸಲಿಕ್ಕೆ ನಾವೆಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಸೂಚನಾ ಫಲಕದಲ್ಲಿ ಎಲ್ಲ ಒಂದು ಚುನಾವಣೆಯ ನಿಬಂಧನೆಗಳು ಮತ್ತು ಸೂಚನಾ ಮತ್ತು ಯಾವ್ಯಾವ ರೀತಿಯಾಗಿ ಅಭ್ಯರ್ಥಿಗಳು ಮತ್ತು ಎಷ್ಟು ಜನ ಇದಕ್ಕೆ ಪದಾಧಿಕಾರಿಗಳು ಅಂತಕ್ಕಂಥ ಬಗ್ಗೆ ಸವಿವರವಾಗಿ ಎಲ್ಲವನ್ನು, ಹಾಗೇನೆ 2023ರಿಂದ 26ರ ಚುನಾವಣೆಯ ಮತದಾರರ ಪಟ್ಟಿಯನ್ನು ಕೂಡ ಪ್ರಕಟಿಸಿದ್ದೀವಿ. ಯಾರಿಗಾದರೂ ಏನಾದರೂ ಸಂದೇಹ ಇದ್ದಲ್ಲಿ ಲಿಖಿತ ರೂಪದಲ್ಲಿ ನಮ್ಮನ್ನು ಸಂಪರ್ಕ ಮಾಡೋದ್ರ ಮೂಲಕ ತಮ್ಮ ಸಂದೇಹಗಳನ್ನು ಬಗೆಹರಿಸಿಕೊಂಡು ಒಂದು ಒಳ್ಳೆಯ ಪೂರಕವಾದ ಒಂದು ಫ್ರ್ಯಾಂಕ್ ಚುನಾವಣೆ ನಡೆಸಲಿಕ್ಕೆಲ್ಲ ನಮ್ಮ ಪತ್ರಕರ್ತ ಮಿತ್ರರು ಸಹಕಾರ ಮಾಡಬೇಕಂತೇಳಿ ನಾನು ಕೇಳ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.